ಬ್ರಿಟಿಷ್ ಗುಲಾಮಗಿರಿಯಿಂದ ಮುಕ್ತರಾಗಿ ಆಗಸ್ಟ್ 14ರ ಮಧ್ಯರಾತ್ರಿ ಭಾರತ ಸ್ವಾತಂತ್ರ್ಯದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಸಂಭ್ರಮಿಸಿತು. ಈ ಸಂಭ್ರಮ ಕಳೆದು 77 ವರ್ಷಗಳ ಬಳಿಕವೂ ಇಂದಿಗೂ ಭಾರತೀಯರು, ವಿಶೇಷವಾಗಿ ಹೆಣ್ಣು ಮಕ್ಕಳು, ಸ್ವಾತಂತ್ರ್ಯದ ಅರ್ಥ ವ್ಯಾಖ್ಯಾನಗಳ ಹುಡುಕಾಟದಲ್ಲಿ ನಿರತರಾಗಿದ್ದಾರೆ. ನಮಗೆ ಸಿಕ್ಕ ಸ್ವಾತಂತ್ರ್ಯವು ರಾಜಕಾರಣಿಗಳ, ಪ್ರಭಾವಿಗಳ, ಕುಹಕಿಗಳ, ಅಪರಾಧಿಗಳ ಕೈಯಲ್ಲಿ ಸಿಲುಕಿ ನರಳುವುದನ್ನು ಕಾಣುತ್ತಲೇ ಇದ್ದಾರೆ. ಕಾನೂನನ್ನು ತಮಗಿಷ್ಟ ಬಂದಂತೆ ಬಳಸಿಕೊಳ್ಳುವ, ಉಳ್ಳವರಿಗೊಂದು ಇಲ್ಲದವರಿಗೊಂದು ಕಾನೂನನ್ನು ಅನ್ವಯಿಸುವ ದೈನ್ಯ ಪರಿಸ್ಥಿತಿಯಲ್ಲಿ ದೇಶ ನಲುಗುತ್ತಿದೆ. ಕೊಲೆ, ಸುಲಿಗೆ, ಅತ್ಯಾಚಾರಗಳು ರಾಜಾರೋಷವಾಗಿ ನಡೆಯುವಂತೆ ನಮ್ಮ ವ್ಯವಸ್ಥೆಯೇ ಅದರ ಪರವಾಗಿ ನಿಂತಿದೆ ಏನೋ ಎಂಬ ಆತಂಕ ಎಲ್ಲ ಸಾರ್ವಜನಿಕರನ್ನು ಕಾಡುತ್ತಿದೆ. ಆಗಸ್ಟ್ 9ರಂದು ನಡೆದ ಈ ಕೃತ್ಯ 2 ವಾರಗಳ ಬಳಿಕವೂ ಜನರು ರೊಚ್ಚಿಗೇಳುತ್ತಲೇ ಇದ್ದಾರೆ. ಪದೇ ಪದೇ ಘಟಿಸುತ್ತಿರುವ ಅತ್ಯಾಚಾರ ಪ್ರಕರಣಗಳು, ಆರೋಪಿತರ ವಿರುದ್ಧ ಕೈಗೊಳ್ಳುತ್ತಿರುವ ಕ್ರಮಗಳು ಮಹಿಳೆಯರ ಸ್ವಾತಂತ್ರ್ಯದ ಪ್ರಶ್ನೆಯನ್ನು ಹುಟ್ಟು ಹಾಕುತ್ತಲೇ ಇವೆ. ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಮಾನವ ಸಮಾಜವನ್ನೇ ತಲ್ಲಣಗೊಳಿಸಿದೆ. ಈ ಬೀಭತ್ಸ ಕೃತ್ಯದ ಮುಂದೆ ಕಾನೂನು ವ್ಯವಸ್ಥೆ ಕೂಡ ನಿಸ್ಸಹಾಯಕವಾದಂತೆ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಪಾಶ್ಚಿಮಾತ್ಯ ದೇಶಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ಅತ್ಯಾಚಾರಿಗಳಿಗೆ ಕಾಣದ ಕೈಗಳ ರಕ್ಷಣೆ ಇದೆ ಎಂಬ ಆತಂಕಕಾರಿ ವಾತಾವರಣವೇ ಸೃಷ್ಟಿಯಾಗಿದೆ.
ಒಂದು ಹುಡುಗಿಯಾಗಿ ಎಷ್ಟು ಫ್ರೀಡಮ್ ಇದೆ ಅನ್ನೋದು ನಮಗೆ ಒಂದು ಕ್ವೆಶನ್ ಮಾರ್ಕ್ ಆಗಿದೆ. ಹಲವಾರು ಕಡೆ ನೀವು ನೋಡ್ತಿರ್ಬೋದು ನ್ಯೂಸ್ಗಳಾಗಲಿ, ಎಷ್ಟೋ ಕಡೆ ರೇಪ್ಗಳಾಗಿದೆ, ಮೊಲೆಸ್ಟೇಷನ್ ಆಗಿದೆ, assault, murder, innocents have been murdered and raped. So ಈ ನ್ಯೂಸ್ನ ನಾವು ಈ ಸೋಷಿಯಲ್ ಮೀಡಿಯಾದಾಗಲಿ ಅಥವಾ ನಾವು ಹಾಗೆ ಕೇಳಿದಾಗ ಅವ್ರ ನೋವು ಎಷ್ಟಿರ್ಬೋದು ಅಂತ ನಾವು ಆ ಜಾಗದಲ್ಲಿ ನಮ್ಮ ಫ್ರೆಂಡ್ ಅಥವಾ ನಾವು ಯಾರಾದರೂ ನಮ್ಗೆ ಗೊತ್ತಿರೋರಿದ್ರೆ ಎಷ್ಟು ಬೇಜಾರಾಗ್ಬೋದಿತ್ತು, ಹೇಗೆ ಅನಿಸ್ತಿತ್ತು ಅನ್ನೋದೊಂದು ನಮ್ಮ ತಲೆಯಲ್ಲಿ ಓಡುತ್ತೆ. ಈ ಸಿಚುವೇಶನಲ್ಲಿ ಫ್ರೀಡಮ್ ಇದೆಯಾ ಅನ್ನೋದು ಒಂದು ಕ್ವೆಶನ್ ಮಾರ್ಕ್ ಆಗಿದೆ. ಅಥವಾ ನಾವು ಫ್ರೀಡಮ್ ಇದೆ ಅಂದ್ಕೊಂಡು ನಾವು ಓಡಾಡ್ತಿದೀವ ಗೊತ್ತಾಗ್ತಿಲ್ಲ. ಅಂದರೆ ಇವಾಗ ಒಂದು 10 ಗಂಟೆ ಮೇಲೆ ನಾವು ಮನೆಗೆ ಹೋಗಬೇಕು ಅಂದ್ರೂ ಒಂದು ಸ್ವಲ್ಪ ಯೋಚನೆ ಮಾಡ್ತೀವಿ, ಯಾರಾದ್ರೂ ಜೊತೆಗಿರಲಿ ಅನ್ಕೋತೀವಿ, ಇಲ್ಲ ಬಿಡಿ ಫ್ರೆಂಡ್ ಮನೇಲಿ ಇದ್ಬಿಡೋಣ, ನಾಳೆ ಹೋಗೋಣ ಅಂತನೂ ಅನ್ಸ್ಬೋದೇನೋ. ಸೊ ಈ ಥರ ಸಿಚುವೇಶನಲ್ಲಿ ಫ್ರೀಡಮ್ನ ಸೆಲೆಬ್ರೇಟ್ ಹೇಗೆ ಮಾಡೋದು ಗೊತ್ತಾಗ್ತಿಲ್ಲ. ಬಟ್ ಎನಿವೇಸ್, ಇದು ನಾವು ಹೇಳ್ತಿರೋದು ತಪ್ಪಾಗಿ ಹೋಗ್ಬೋದು, but let all the girl celebrate the freedom fast ಅಂತ ಅನ್ಸುತ್ತೆ. ಫುಲ್ ನಮ್ಗೇನು ಬೇಕೋ ಅದನ್ನ ನಾವು ನಮ್ಮ ಕಂಪ್ಲೀಟ್ ಒಂದು ಮನ್ಸಾರೆ ಮಾಡೋಂಥ ಒಂದು ಫ್ರೀಡಮ್ ಸಿಗಲಿ ಅಂತ ನಾನು ಇಚ್ಛಿಸ್ತೀನಿ. ಈ ವರ್ಷ ಆದರೂ ನೆಕ್ಸ್ಟ್ ಇಯರ್ Independence ಡೇ ಒಳಗೆ ನಾವು ಇದಕ್ಕೆಲ್ಲ ಒಂದು ರೂಲ್ಸ್ ಅಂತ ನಮ್ಮ ಗವರ್ಮೆಂಟ್ ತರಲಿ. ಈ ಥರ ಒಂದು ಅಸಾಲ್ಟ್, ರೇಪ್, ಮರ್ಡರ್ ಅಥವಾ ಮೊಲೆಸ್ಟೇಷನ್ ಏನು ನಡೀತಿದೆ ಇದಕ್ಕೆಲ್ಲ ಒಂದು ಕರೆಕ್ಟ್ ಆಗಿರುವಂಥ ಒಂದು ರೂಲ್ಸ್ ತಂದು ಹಾಗೆ ಎಲ್ಲರೂ ರೆಸ್ಪೆಕ್ಟ್ ಇಂದ ಬಾಳಲಿ ಅಂತ ಹೇಳಕ್ಕೆ ಇಷ್ಟ.
ಭವ್ಯ ಭಾರತದಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಸ್ವಾಭಿಮಾನದಿಂದ ಆಚರಿಸಿಕೊಳ್ಳಬೇಕಾದ ಮಹಿಳಾ ವರ್ಗ ಸ್ವಾತಂತ್ರ್ಯ ನಿಜವಾಗಿ ದಕ್ಕಿದೆಯೇ ಎಂಬ ಪ್ರಶ್ನೆ ಹಾಕಬೇಕಾದ ಪ್ರಮೇಯ ಒದಗಿ ಬಂದಿದೆ. ಮಧ್ಯರಾತ್ರಿ ಒಬ್ಬ ಮಹಿಳೆ ಸ್ವಚ್ಛಂದವಾಗಿ ತಿರುಗಾಡುವಂತಾದರೆ ಮಾತ್ರ ಸ್ವಾತಂತ್ರ್ಯಕ್ಕೆ ನಿಜವಾದ ಅರ್ಥ ಬರುತ್ತದೆ ಎಂದು ಗಾಂಧೀಜಿ ಹೇಳಿದ್ದರು. 77 ವರ್ಷಗಳಾದರೂ ಇಂತಹ ವಾತಾವರಣ ಯಾಕೆ ಸೃಷ್ಟಿಯಾಗಿಲ್ಲ ಎಂಬ ಪ್ರಶ್ನೆ.
ಬೇರೆ ದೇಶಗಳಲ್ಲಿ ನಾವು ಹೋಲಿಸಿದ್ರೆ ಒಂದು ಮೈ ಮುಟ್ಟಿದರೆ ಅವತ್ತೇ ಅವ್ರಿಗೆ ಏನು ಶಿಕ್ಷೆ ಕೊಡ್ತಾರೆ ಅಂತ ನಾವು ಕಣ್ಣಾರೆ ನಾವು ಮೀಡಿಯಾಗಳಲ್ಲಿ ಇರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ನಮ್ಮ ದೇಶದಲ್ಲಿ ಈ ಥರ ಅತ್ಯಾಚಾರ ಎಸಗಿ, ಕೊಲೆಗೈದು, ಎಸೆದು, ಸುಟ್ಟಾಕಿ ಏನೇ ಮಾಡಿದ್ರು ಕೂಡ ಅವ್ರಿಗೆ ಏನಿದ್ರು 3 ತಿಂಗಳು, 6 ತಿಂಗಳು, 1 ವರ್ಷ ಮಾತ್ರ ಅವರಿಗೆ ಜೈಲು ಶಿಕ್ಷೆ ಮಾತ್ರ ಕೊಡ್ತಾ ಇದ್ದಾರೆ. ಆದರೆ ಈ ಕಠಿಣ ಶಿಕ್ಷೆಯನ್ನು ಅವರಿಗೆ ಕೊಡಲೇಬೇಕಾಗುತ್ತೆ, ಅದು ಯಾರೇ ಆಗಿರಲಿ. ಯಾಕೆ ಅಂದರೆ ಒಂದು ಹೆಣ್ಣು ಮಗುವಿನ ಒಂದು ಜೀವದ ಜೊತೆ ಆಟ ಆಡೋದು, ಅವರ ಅಪ್ಪ ಅಮ್ಮ, ನಾವಿವತ್ತು ಮಾತಾಡಲಿಕ್ಕೆ ಸುಲಭ, ಆದರೆ ಆ ಕಳ್ಕೊಂಡಂತಹ ಹೆಣ್ಣು ಮಗಳ ಅಪ್ಪ ಅಮ್ಮನ ಸ್ಥಿತಿನ ನಾವು ಯಾವತ್ತೂ ಆ ನೋವನ್ನ ನಾವು ಭರಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮುಂದಿನ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯ ಒಳಗಡೆ ಈ ಅತ್ಯಾಚಾರ ಎಸಗುವಂತಹ ಎಲ್ಲ ವಿಕೃತ ಕಾಮಿಗಳಿಗೆ ಗಲ್ಲು ಶಿಕ್ಷೆ ಅಥವಾ ಅವರಿಗೆ ಕಠಿಣ ಶಿಕ್ಷೆಯ ಮೂಲಕ ಕಾನೂನು ಅವರಿಗೆ ತರಬೇಕು ಅಂತ ನಾನು.
ಹಿಂಸೆ ಹಾಗೂ ಮೌನ ಇವೆರಡೂ ಅನ್ಯಾಯವನ್ನು ಕೆರಳಿಸುತ್ತವೆ. ನಮ್ಮ ದೇಶದಲ್ಲಿ ಅತ್ಯಾಚಾರಿಗಳಿಗೆ ನೀಡುತ್ತಿರುವ ಶಿಕ್ಷೆಯ ಪ್ರಮಾಣ ಶೇಕಡ 26ರಷ್ಟು ಮಾತ್ರ. ಭಯ ಮತ್ತು ಸಾಕ್ಷ್ಯಾಧಾರ ನೀಡದೇ ಇರುವ ಕಾರಣ ಹೆಚ್ಚಿನ ಪ್ರಕರಣಗಳು ದಾಖಲಾಗುವುದೇ ಇಲ್ಲ. ಬಹುತೇಕ ಮಹಿಳೆಯರಿಗೆ ನ್ಯಾಯ ಸಿಗುವುದೇ ಇಲ್ಲ. ಆದರೆ ಅತ್ಯಾಚಾರಿಗಳು ಇಂತಹ ಅವಕಾಶಗಳನ್ನು ಬಳಸಿಕೊಂಡು ಮತ್ತೊಂದು ಅಪರಾಧಕ್ಕೆ ಸಜ್ಜಾಗುತ್ತಾರೆ. ಸ್ವಿಟ್ಜರ್ಲೆಂಡಿನಲ್ಲಿ ಮಹಿಳೆಯರಿಗೆ ಮತದಾನ ಸಿಗುವುದಕ್ಕೂ ಮುಂಚೆಯೇ ಭಾರತದಲ್ಲಿ ಮಹಿಳೆ ಪ್ರಧಾನಿಯಾಗಿದ್ದರು. ಸ್ತ್ರೀಗೆ ಗೌರವ ಸಿಗುವಲ್ಲಿ ದೇವತೆಗಳು ನೆಲೆಸುತ್ತಾರೆ ಎಂಬ ಸಂಸ್ಕೃತಿ ನಮ್ಮದು. ಕಂಡು ಬಂದಿರುವ ವೈರುಧ್ಯಗಳು ಬಹುಬೇಗನೆ ನಿವಾರಣೆಯಾಗಿ ಪುರುಷರಂತೆ ನಮಗೂ ಸಿಗಲಿರುವ ಸ್ವಾತಂತ್ರ್ಯಕ್ಕಾಗಿ ಮಹಿಳೆಯರು ನಿರೀಕ್ಷಿಸುತ್ತಿದ್ದಾರೆ.